ನಾಗಾವಿನಾಡು ಸುದ್ದಿವಾಹಿನಿಗೆ ಸ್ವಾಗತ. ನಾನು ಅನ್ನಪೂರ್ಣ. ತಳವಾರ ಸಮಾಜಕ್ಕೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆಯಲು ಸಮಾಜದ ಅನೇಕ ಮುಖಂಡರು ಹೋರಾಟ ಮಾಡಿದ್ದು, ಹೋರಾಟಕ್ಕೆ ಸ್ಪಂದಿಸಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಬೆಂಬಲ ವ್ಯಕ್ತಪಡಿಸಿ ಸಾಮಾಜಿಕ ನ್ಯಾಯ ಒದಗಿಸಿ ಎಸ್ಟಿ ಪಟ್ಟಿಗೆ ಸೇರ್ಪಡೆ ಮಾಡಿದ್ದು, ಖರ್ಗೆ ಅವರಿಗೆ ಸಮಾಜದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತೇವೆ ಎಂದು ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರ್ ಹೇಳಿದರು. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಸಮಾಜಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸೇರಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಸ್ಟಿ ಪ್ರಮಾಣ ಪತ್ರ ನೀಡಿದ್ದು ಅಭಿನಂದನಾರ್ಹ. ಕೋಲಿ ಕಬ್ಬಲಿಗ ಸಮಾಜದ ಪರ್ಯಾಯ ಪದಗಳನ್ನು ಎಸ್ಟಿ ಪಟ್ಟಿಯಲ್ಲಿ ಸೇರಿಸಲು ಪ್ರಿಯಾಂಕ್ ಖರ್ಗೆ ಅವರು ಭರವಸೆ ನೀಡಿದ್ದಾರೆ. ಇದರಿಂದ ಹಿಂದುಳಿದ ಸಮಾಜಕ್ಕೆ ನ್ಯಾಯ ಸಿಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಾಬುರಾವ್ ಚಿಂಚನಸೂರ್, ಲಚ್ಚಪ್ಪ ಜಮಾದಾರ್, ಭೀಮಣ್ಣ ಸಾಲಿ, ಶಿವಕುಮಾರ್ ಯಾಗಪುರ್, ಶರಣಪ್ಪ ನಾಟಿಕರ್, ಶಿವಾನಂದ ಹೊನಗುಂಟಿ, ಗುಂಡು ಐನಾಪುರ್, ಕಾಶಪ್ಪ ಡೋಣಗಾಂವ್, ಸಂದೇಶ ಕಮಕನೂರ್, ಬಸವರಾಜ್ ಬೂದಿಹಾಳ್, ರಾಜಗೋಪಾಲ್ ರೆಡ್ಡಿ ಸೇರಿದಂತೆ ಅನೇಕರು ಇದ್ದರು. ವರದಿ Anantnag Deshpande, N N TV Kalaburagi.
ಕೊಡಬೇಕು ಎಂಬ ಬೇಡಿಕೆ ಬಹುದಿನಗಳಿಂದ ನಡೆದಿತ್ತು. ಗುಲ್ಬರ್ಗದಲ್ಲಿ ಮತ್ತು ಯಾದಗಿರಿಯಲ್ಲಿ ಹೋರಾಟದ ಮೂಲಕ ಕೂಡ ಸರ್ಕಾರದ ಗಮನ ಸೆಳೆದಿದ್ರು. ನಾವು ಕೂಡ ಸರ್ಕಾರದ ಭಾಗದ ಒಂದು ಭಾಗವಾಗಿರುವುದರಿಂದ ಬಾಬುರಾವ್ ಚಿಂಚನಸೂರ್ ಸಾಹೇಬರು ನಾವು ಕೂಡಿಕೊಂಡು ಎಲ್ಲ ನಮ್ಮ ಸಮಾಜ ಪ್ರಮುಖ ನಾಯಕರು ರಾಜಗೋಪಾಲ್ ರೆಡ್ಡಿ, ಅಚ್ಚಪ್ಪ ಜಮಾದಾರ್, ನಮ್ಮ ಕಲ್ಯಾಣ ಭಾಗದ ಅಧ್ಯಕ್ಷ ಬಸವರಾಜ್ ಬೂದಿಯ, ನೀಲಪ್ಪಣ್ಣವರು, ವಿಜಯಕುಮಾರ್ ಅದ್ಗಲ್ಲು ಮತ್ತು ಹಿಂದೆ ಯಾರಿದ್ದೀರ ಸಾಲಿ ಸಮಾಜದ ಎನ್ ಕೆ ಅಧ್ಯಕ್ಷರು ಅವರು, ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಈ ಗುಲ್ಬರ್ಗ ಚಿತ್ತಾಪುರ ತಾಲೂಕು. ಇವರೆಲ್ಲರೂ ಒಕ್ಕಟ್ಟಾಗಿ ನಾವು ಹೋರಾಟ ಮಾಡಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಮನವಿ ಮಾಡಿದ್ದೇವೆ. ಪ್ರಿಯಾಂಕ್ ಖರ್ಗೆ ಅವರು ಉಪಕಾರ ಎಂದೂ ಮರೀಲೇಬಾರದು. ಅವರು ಪಾಪ ಸಿ ಎಂ ಕರ್ಕೊಂಡ್ಬಂದು ಸುವರ್ಣಸೌಧದ ಅಧಿವೇಶನ ಸಂದರ್ಭದಲ್ಲಿ ಸು ಎರಡು ಗಂಟೆಗಳ ಕಾಲ ಸಭೆ ಮಾಡಿ ನಮಗೆ ನ್ಯಾಯಯುತವಾದಂಥ ಬೇಡಿಕೆ ಪೂರಕವಾಗಿ ನಮಗೆ ತಳವಾರ ಸರ್ಟಿಫಿಕೇಟ್ ಕೊಡ್ಲಿಕ್ಕೂ ಸರ್ಕಾರದ ಆದೇಶ ಆಗಿದೆ. ಅದಕ್ಕಾಗಿ ಪ್ರಿಯಾಂಕ್ ಖರ್ಗೆಜಿ ಅವರಿಗೆ, ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ ನಾವು ಹಾರ್ದಿಕವಾದಂಥ ಅಭಿನಂದನೆ ಸಲ್ಲಿಸ್ತೇವೆ. ಆಮೇಲೆ ಇನ್ನೊಂದು ಬಹುದಿನಗಳ ಬೇಡಿಕೆ, ಪರಿಶಿಷ್ಟ ಪಂಗಡದಲ್ಲಿ ಕೋಲಿ, ಕಬ್ಬಿಗ, ಬೆಸ್ತ, ಅಂಬಿಗ, ಭಾರತೀಯ ಎಂಬ ಪದಗಳು ಕಳಿಸಬೇಕಾಗಿದೆ. ಅದನ್ನು ಕೂಡ ಪ್ರಿಯಾಂಕ್ ಖರ್ಗೆಜಿ ಅವರು ಸರ್ಕಾರದ ಮನವೊಲಿಸಿ ಮಾಡಿಕೊಡ್ತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಈ ಭಾಗದ ಅತ್ಯಂತ ಪ್ರಮುಖ ಪ್ರಭು ಪ್ರಮುಖ ನಾಯಕರು ಅವರು ಮತ್ತೆ ಉಸ್ತುವಾರಿ ಮಂತ್ರಿಗಳಿರೋದ್ರಿಂದ ಸಮಾಜ ಅವರಿಗೆ ಸಂಪೂರ್ಣ ಅವರ ಮೇಲೆ ವಿಶ್ವಾಸವಿಟ್ಟಿದೆ. ಅವರು ಯಾವುದೇ ಇಲ್ಲಿವರೆಗೆ ಅವರು ಕೂಡ ನೇರ ದಿಟ್ಟ ನಿರಂತರವಾದಂಥ ಮನುಷ್ಯರು, ಕೊಟ್ಟ ಮಾತು ನಡೆಸ್ಕೊಂಡು ಹೋಗ್ತಕ್ಕಂಥವ್ರು. ಅದಕ್ಕಾಗಿ ಅದನ್ನು ಕೂಡ ಒಂದು ತಿಂಗಳಲ್ಲಿ ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸ್ತಕ್ಕಂಥ ಕೆಲಸ ಆಗ್ತದೆ.
ಮೊಬೈಲ್.
ಅದಕ್ಕೆ ಈಗ ಹೋರಾಟ ಮಾಡಬೇಕು. ಹೋರಾಟದ ಮನೋಭಾವನೆಯಿಂದ ಕೆಲವರು ಆ, ಸಮಯ ಕೊಟ್ಟಿದ್ರು, ಹೋರಾಟ ಮಾಡ್ತೀವಿ ಅಂತೇಳಿ. ಲಕ್ಷಪ್ಪ ಅಣ್ಣ ಜಮದರು ಇಲ್ಲಿ ಅವರು ಕೂಡ ಹೋರಾಟದ ಮೂಲಕ ಸರ್ಕಾರ ಗಮನ ಸೆಳೀತಕ್ಕಂಥ ಸಂದರ್ಭದಲ್ಲಿ ಈಗ ನಮಗೆ ಪರಿಶಿಷ್ಟ ಪಂಗಡದ ಸರ್ಟಿಫಿಕೇಟ್ ಕೊಡಬೇಕು ಅಂತ ಹೇಳಿ ಈ ಇದು ತಳವಾರ ಸಮುದಾಯದ ಸರ್ಟಿಫಿಕೇಟ್ ಸಿಕ್ಕಿರೋದ್ರಿಂದ ಅವರು ಹೋರಾಟ ವಾಪಸ್ ತಗೊಂಡ್ರೆ ಮಿಕ್ಕಿದವರು ಕೂಡ ಹೋರಾಟ ವಾಪಸ್ ತಗೋಬೇಕು. ನಾಳೆ ಇಪ್ಪತ್ತೊಂದನೇ ತಾರೀಕು ಯಾವುದೇ ಪ್ರತಿಭಟನೆ ಆಗಬಾರ್ದು ಅಂತೇಳಿ ನಾವು ಹಿರಿಯರಾಗಿ ಮನವಿ ಮಾಡ್ತೀವಿ. ನಾವೆಲ್ಲರೂ ನಮ್ಮ ಮನವಿಗೆ ತಾವೆಲ್ಲರೂ ಸ್ಪಂದಿಸಿ ತಾವೆಲ್ಲ ವಿಡ್ರಾ ಮಾಡ್ಕೋಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಕೂಡ ನಮ್ಮೆಲ್ಲರ ಮೇಲೆ ವಿಶ್ವಾಸ ಮಾಡ್ರಿ. ನಾವು ಪ್ರಾಮಾಣಿಕವಾಗಿ ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸಿ ಕೇಂದ್ರ ಮೇಲೂ ಕೂಡ ಒತ್ತಡ ಹೇರಿ ಎಸ್ ಟಿ ಮಾಡ್ತಕ್ಕಂಥ ಕೆಲಸ ನಾವು ಬಾಬುರಾವ್ ಚಿಂಚನಸೂರ ಸಾಹೇಬರು ಇನ್ನಿತರ ಎಲ್ಲ ಪ್ರಮುಖ ನಾಯಕರು ಮಾಡ್ಕೊಡ್ತೀವಿ. Thank you.
Sir, ಇಪ್ಪತ್ತೊಂಬತ್ತು ತಾರೀಕು ಅಬ್ಸರ್ವ್.